ನೀವು ನೋಡ್ತಿದ್ದೀರಾ TV forty six news Kannada. ನಾನು ಮೇಘನಾ ಲೋಕೇಶ್. ಶ್ರೀ ಗಣಪತಿ ಸೇವಾ ಸಮಿತಿ ಹಾಡ್ಯ ಸುಬ್ಬೇಗೌಡ ಪುರಭವನ ಸಮಿತಿಯಿಂದ ಕೌಡಳ್ಳಿಯ ರೋಟರಿ ಶಾಲೆಯ ವಿಕಲಚೇತನರಿಗೆ ಅನ್ನಸಂತರ್ಪಣೆ ಮಾಡಲಾಯಿತು.
ಪಟ್ಟಣದ ಹಾಡಿಯ ಸುಬ್ಬೇಗೌಡರ ಪುರಭವನದಲ್ಲಿ ಶ್ರೀ ಗಣಪತಿ ಸೇವಾ ಸಮಿತಿ ಆಯೋಜಿಸಿದ್ದ ಅರವತ್ನಾಲ್ಕನೇ ವರ್ಷದ ಶ್ರೀ ಗಣಪತಿ ಪ್ರತಿಷ್ಠಾಪನೆ ಮತ್ತು ವಿಸರ್ಜನೆ ಮಹೋತ್ಸವದ ಅಂಗವಾಗಿ ತಾಲೂಕಿನ ಕೌಡಳ್ಳಿ ಗ್ರಾಮದ ಎಸ್ಕೆ ಹಾರ್ಲೆ ಗಣಪಯ್ಯ ವಿಕಲಚೇತನ ಶಾಲೆ ವಿದ್ಯಾರ್ಥಿಗಳಿಗೆ ಅನ್ನ ಸಂತರ್ಪಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಗಣಪತಿ ಸೇವಾ ಸಮಿತಿ ಅಧ್ಯಕ್ಷ ಎಸ್ಟಿ ಸತೀಶ್, ಹಾರ್ಲೆ ಗಣಪಯ್ಯ ನಿರ್ಮಾಣ ಮಾಡಿದ ವಿಕಲಚೇತನರ ಶಾಲೆ ಹಲವು ವರ್ಷಗಳಿಂದ ಯಾವುದೇ ಅಡೆತಡೆ ಇಲ್ಲದೆ ನಡೆಯುತ್ತಿದೆ. ವಿಕಲಚೇತನರ ಬಾಳಿಗೆ ಬೆಳಕಾಗಿದೆ ಎಂದು ಹೇಳಿದರು. ಕಾರ್ಯಕ್ರಮದ ರೋಟರಿ ಶಾಲೆಯ ಅಧ್ಯಕ್ಷ ಸ್ವಾಮಿ, ರೋಟರಿ ಎಜುಕೇಷನ್ ಸಂಸ್ಥೆಯ ಅಧ್ಯಕ್ಷ ವಿಜಯ್ ಶಂಕರ್, ರೋಟರಿ ಕ್ಲಬ್ ಅಧ್ಯಕ್ಷ ಚಂದ್ರಶೇಖರ್, ಕಾರ್ಯದರ್ಶಿ ರವಿಕುಮಾರ್, ಸಹನಾ ಶಶಿಧರ್, ಗಣಪತಿ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ಎಸ್ಕೆ ಸೂರ್ಯ, ಬಿಎನ್ ನಾಗೇಶ್, ಉಪಾಧ್ಯಕ್ಷರಾದ ತಿಲಕ್ ಶೆಟ್ಟಿ, ಚಂದ್ರಶೇಖರ್, ಸಹ ಕಾರ್ಯದರ್ಶಿಗಳಾದ ರಾಜ್ಕುಮಾರ್ ಗುಳಗಳಲೆ, ಚಂದ್ರಶೇಖರ್ ಶೆಟ್ಟಿ ಆನೆಮಹಲ್, ಸತ್ಯ ಹಾಗೂ ಗೌರವ ಸಲಹೆಗಾರರು ಮತ್ತು ಸದಸ್ಯರು ಭಾಗವಹಿಸಿದ್ದರು. M B Umesh, TV forty six news Kannada, Sakleshpur.
You are watching T V forty-six News Kannada.